ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಒಂದು ತಿಂಗಳಿಂದ ಬಿಜೆಪಿಯಲ್ಲಿ ರಾಜ್ಯದ ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಒಂದು ತಿಂಗಳಿಂದ ಬಿಜೆಪಿಯ ರಾಜ್ಯ ಘಟಕದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಇದೆಯಲ್ಲ, ಅದು ಹೈಕಮಾಂಡ್ಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ನೋಡಿ, ಒಂದ್ ಕಡೆ ಯತ್ನಾಳ್ ಬಣ, ಮತ್ತೊಂದು ಕಡೆ ವಿಜೇಂದ್ರ ಬಣ. ಯತ್ನಾಳ್ ಬಣಕ್ಕೆ ಕೆಲವೊಂದಿಷ್ಟು ರೆಬಲ್ಗಳು, ವಿಜೇಂದ್ರ ಬಣಕ್ಕೆ ಕೆಲವೊಂದಿಷ್ಟು ಜನನಾಯಕರು. ವಿಜೇಂದ್ರ ಬಣಕ್ಕೆ ಅವರ ತಂದೆಯವರ ದೊಡ್ಡ ಬ್ಯಾಕಪ್, ಯತ್ನಾಳ್ ಬಣಕ್ಕೆ ತಟಸ್ಥ ಬಣದವರ ಒಂದು ಸಪೋರ್ಟ್. ಹೀಗೆ ಎರಡು ಬಣಗಳ ಕಚ್ಚಾಟ ಇದೆಯಲ್ಲ, ಅದು ರಾಜ್ಯದಲ್ಲಿ ವಿಪಕ್ಷವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಬಿಜೆಪಿ ಮಕಾಡೆ ಮಲಗಿಬಿಟ್ಟಿದೆ. ಇದರಿಂದ ತಲೆ ಕೆಟ್ಟಂತ ಅಥವಾ ತಲೆ ನೋವಾದಂತ ಅಥವಾ ಇದರಿಂದ ಎಚ್ಚೆತ್ಕೊಂಡಂತ ಹೈಕಮಾಂಡ್ ಕೂಡ ಈಗ ಎಂಟ್ರಿ ಆಗ್ತಾ ಇದೆ. ಏನಾದ್ರೂ ಮಾಡಿ ರಾಜ್ಯ ಘಟಕದಲ್ಲಿ ಆಗ್ತಿರುವಂತ ಈ ರಾಜ್ಯ ಅಧ್ಯಕ್ಷರ ಗದ್ದುಗೆ ಫೈಟ್ ಇದೆಯಲ್ಲ, ಅದೇನಾದ್ರೂ ಮಾಡಿ ನಿಲ್ಲಿಸಬೇಕು. ಹಾಗಂತ ಏಕಾಏಕಿ ನಿರ್ಧಾರವಂತೂ ತಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಹೈಕಮಾಂಡ್ ಹತ್ರ. ಯಾಕಂದ್ರೆ ರಾಜ್ಯದ ಅಧ್ಯಕ್ಷರಾಗಿರುವುದು ಸಾಮಾನ್ಯ ವ್ಯಕ್ತಿ ಅನ್ಸ್ಬೋದು ವಿಜಯೇಂದ್ರ, ಆದ್ರೆ ಅವರಿಗೆ ಅವರದೇ ಆದ ಹಿನ್ನೆಲೆ ಇದೆ, ಆದ್ರೆ ಅವರಿಗೆ ಅವರದೇ ಆದ ದೊಡ್ಡ ಬ್ಯಾಕಪ್ ಕೂಡ ಇದೆ. ದಕ್ಷಿಣ ಭಾರತದಲ್ಲಿ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದಂತ ಒಂದು ವ್ಯಕ್ತಿತ್ವದ ಮಗ ಅವರು. ಅಂದ್ರೆ ರಾಜ ಹುಲಿ ಯಡಿಯೂರಪ್ಪನವರ ಮಗ, BSY ಅವರ ಮಗ ವಿಜಯೇಂದ್ರ ಅವರು ಈಗಿನ ರಾಜ್ಯಾಧ್ಯಕ್ಷರು. ಹಾಗಂತ ರಾಜ್ಯಾಧ್ಯಕ್ಷರನ್ನು ಮಾಡಿದವರು ಯಾರು? ಸ್ವತಃ ಇದೇ ಬಿಜೆಪಿ ಹೈಕಮಾಂಡ್. ಹಾಗಾಗಿ ಏಕಾಏಕಿ ಬಿಜೆಪಿ ಹೈಕಮಾಂಡ್ ಅಧ್ಯಕ್ಷರನ್ನ ಬದಲಾವಣೆ ಮಾಡಿದ್ರೆ ಅದು ಬಿಜೆಪಿ ಹೈಕಮಾಂಡ್ನ ಈ ಹಿಂದಿನ ತಪ್ಪು ನಿರ್ಧಾರವಾಗುತ್ತೆ. ಹಾಗಾಗಿ ಎಲ್ಲವನ್ನ ಅಳೆದು ತೂಗಿ ಈಗ ಬಿಜೆಪಿ ಹೈಕಮಾಂಡ್ ಕೂಡ ಒಂದು ಸ್ಟೆಪ್ ಮುಂದೆ ಬಂದು ಎಲ್ಲರ ಅಭಿಪ್ರಾಯವನ್ನ ಕೇಳ್ತಾ ಇದೆ. ಇದೇ ನಿಟ್ಟಿನಲ್ಲಿ ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡಂತಹ ಅಶೋಕ್ ಅವರು ಕೂಡ ವಿಜೇಂದ್ರ ಅವರ ವಿರುದ್ಧವಾಗಿದ್ದಾರೆ ಮತ್ತು ಯತ್ನಾಳ್ ಅವರ ಪರವಾಗಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇತ್ತು. ನೇರವಾಗಿ ವಿಜಯೇಂದ್ರ ಅವರ ಬಗ್ಗೆ ಅಥವಾ ಪರವಾಗಿ ಮಾತನಾಡದಿದ್ರು ಕೂಡ ಯತ್ನಾಳ್ ಅವರಿಗೆ ಪರೋಕ್ಷವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನುವ ಅನೇಕ ಅನೇಕ ಮಾತುಗಳು ಆ ಹೈಕಮಾಂಡ್ ವಲಯದಲ್ಲಿ ಮತ್ತು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇತ್ತು. ಇದರ ಹಿನ್ನೆಲೆಯಲ್ಲಿ ಖಾಸಗಿ ಸುದ್ದಿ ವಾಹಿನಿಗೆ ಕೊಟ್ಟಂತ ಸಂದರ್ಶನದಲ್ಲಿ ಆರ್ ಅಶೋಕ್ ಅವರು ನೇರವಾಗಿ ಹೇಳಿದ್ದಾರೆ, ನಾನು ಯಾವ ಬಣದಲ್ಲೂ ಇಲ್ಲ. ಆರ್ ಅಶೋಕ್ ಅವರ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ಬಿಜೆಪಿಯ ರಾಜಕೀಯ, ಬಿಜೆಪಿ ಆಂತರಿಕ ವಲಯದಲ್ಲಿ ದೊಡ್ಡ ಸ್ಫೋಟಕ ಸಂಚಲನವನ್ನು ಉಂಟು ಮಾಡಿಬಿಟ್ಟಿದೆ. ಆರ್ ಅಶೋಕ್ ಅವರು ಏನ್ ಹೇಳಿದ್ರೆ ಹಾಗಾದ್ರೆ, ಖ್ಯಾತ ನಿರೂಪಕರು ಅಥವಾ ಸಂಪಾದಕರು ಕೇಳಿದಂತಹ, ಖಾಸಗಿ ಸುದ್ದಿ ಸಂಸ್ಥೆಯ ನಿರೂಪಕರು ಅಥವಾ ಸಂಪಾದಕರು ಕೇಳಿದಂತ ಒಂದು ಕ್ವಶನ್ ಇದೆಯಲ್ಲ, ಅದಕ್ಕೆ ಆರ್ ಅಶೋಕ್ ಅವರು ಕೊಟ್ಟ ಉತ್ತರ ಇಡೀ ರಾಜಕೀಯ ವಲಯದಲ್ಲಿ, ಬಿಜೆಪಿ ಆಂತರಿಕ ವಲಯದಲ್ಲಿ ಸಂಚಲನವನ್ನು ಉಂಟು ಮಾಡಿದೆ. ಸಂಪಾದಕರು ಕೇಳಿದೇನೆ ಹಾಗಾದ್ರೆ? ಸಂಪಾದಕರು ಕೇಳ್ತಾರೆ, ನೀವು ತಟಸ್ಥ ಬಣದಲ್ಲಿ ಗುರುತಿಸ್ಕೊಂಡಿದ್ದೀರಾ ಅಥವಾ ವಿಜಯೇಂದ್ರ ಪರವಾಗಿದ್ದೀರಾ, ನೀವು ಬಿಜೆಪಿ ಪರವಾಗಿದ್ದೀರಾ ಅಥವಾ ವಿರೋಧಿ ಯತ್ನಾಳ್ ಅವರ ಪರವಾಗಿದ್ದಾರಾ ಎನ್ನುವ ಪ್ರಶ್ನೆಗೆ ಆರ್ ಅಶೋಕ್ ಅವರು ನೇರವಾಗಿ ಉತ್ತರವನ್ನು ಕೊಡ್ತಾರೆ. ಅವ್ರು ಹೇಳಿದಿಷ್ಟು, ನಾನು ಯಾರ ಪರವಾಗಿಲ್ಲ, ಎರಡು ಬಣಗಳು ಕಿತ್ತಾಡ್ತವೆ, ಆದ್ರೆ ಅದರ ಪರವಾಗಿ ನಾವು ಕಿತ್ತಾಡ್ಲಿಕ್ಕೆ ಆಗೋದಿಲ್ಲ.
ಎರಡು ಬಣಗಳು ಕಿತ್ತಾಡ್ತೇವೆ ಅಂತ ನಾವು ಬಾಯಿ ಬನ್ನ ಮಾತಾಡಿದ್ರೆ, ನಾವು ಒಂದು ಪರವಾಗಿ ಮಾತಾಡಿದ್ರೆ ಅದು ಮತ್ತೆ ಬಣ ರಾಜಕೀಯಕ್ಕೆ ನಾಂದಿ ಆಗತ್ತೆ. ಹಾಗಾಗಿ ನಾನು ಯಾವ ಬಣದ ರಾಜಕೀಯಕ್ಕೂ ಸಪೋರ್ಟ್ ಮಾಡೋದಿಲ್ಲ. ನಾವು ಎಲ್ಲರನ್ನ ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗಬೇಕಾಗತ್ತೆ. ಹಾಗೆ ಇವೆಲ್ಲವನ್ನು ಕೂಡ ಹೈಕಮಾಂಡ್ ಅಬ್ಸರ್ವ್ ಮಾಡ್ತಾ ಇದೆ. ನಾನು ಕೂಡ ಹೈಕಮಾಂಡ್ನ ಟಚ್ನಲ್ಲಿದ್ದೇನೆ. ಕೇಂದ್ರದ ಕಾರ್ಯದರ್ಶಿಗಳಾದಂಥ ಕೇಂದ್ರದ ಪ್ರಧಾನ ಕಾರ್ಯದರ್ಶಿಗಳ ಸಂಪರ್ಕಕ್ಕೂ ನಾನು ಇದ್ದೇನೆ. ನನ್ನ ಜೊತೆ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಇವೆಲ್ಲವಕ್ಕೂ ಕೂಡ ಸದ್ಯದಲ್ಲಿ ಮದ್ದು ಅರಿಯುವ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ ಮತ್ತು ಈ ಎರಡು ಬಣಗಳ ರಾಜಕೀಯಕ್ಕೆ ಅಥವಾ ಎರಡು ಬಣಗಳ ಗುದ್ದಾಟಕ್ಕೆ ಸದ್ಯದಲ್ಲೇ ಫುಲ್ ಸ್ಟಾಪ್ ಬೀಳುತ್ತೆ. ಇವೆಲ್ಲವಕ್ಕೂ ಕೂಡ ಒಂದು ಫಾರ್ಮುಲಾ ರೆಡಿ ಆಗಿದೆ ಅಂತ ಆರ್ ಅಶೋಕ್ ಅವರು ಹೇಳ್ತಾರೆ. ವಿಜೇಂದ್ರ ಬಣ ಮತ್ತು ಯತ್ನಾಳ್ ಬಣಗಳ ಆ ನಡುವಿನ ಸಂಘರ್ಷಕ್ಕೆ ಒಂದು ಫಾರ್ಮುಲಾ ರೆಡಿ ಆಗಿದೆ. ಯಾರನ್ನ ಏನ್ ಮಾಡಬೇಕು, ಯಾರನ್ನ ಯಾವ ಪೊಸಿಷನ್ ಕೂರಿಸ್ಬೇಕು, ಯಾರನ್ನ ಉಚ್ಚಾಟನೆ ಮಾಡಬೇಕು, ಯಾರಿಗೆ ನೋಟಿಸ್ ಕೊಡಬೇಕು, ಯಾರನ್ನ ಯಾವ ಹಂತದಲ್ಲಿ ಉಪಯೋಗಿಸ್ಕೊಳ್ಬೇಕು, ಯಾರನ್ನ ರಾಜ್ಯ ಘಟಕದಲ್ಲಿ ಉಪಯೋಗಿಸ್ಕೊಳ್ಬೇಕು, ಯಾರನ್ನ ಕೇಂದ್ರ ಘಟಕದಲ್ಲಿ ಉಪಯೋಗಿಸ್ಕೊಳ್ಬೇಕು, ಇವೆಲ್ಲವೂ ಕೂಡ ಕೇಂದ್ರದ ರಾಜಕೀಯ ಗಣ್ಯರು ಅಥವಾ ಚಾಣಕ್ಯರು ಎಲ್ಲವನ್ನ ಫಿಕ್ಸ್ ಮಾಡಿ ಒಂದು ಫಾರ್ಮುಲಾ ರೆಡಿ ಮಾಡಿಟ್ಟಿದ್ದಾರೆ. ಫಾರ್ಮುಲಾವನ್ನು ಅಪ್ಲೈ ಮಾಡೋಕ್ಕಿಂತ ಮೊದಲು ರಾಜ್ಯದಲ್ಲಿ ಮತ್ಯಾವ ಗೊಂದಲ ಆಗುತ್ತೆ ಎಲ್ಲವನ್ನು ಕಾದು ನೋಡ್ತಾ ಇದ್ದಾರೆ. ಯಾರ್ಯಾರು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಾರು ಯಾರ ಪರವಾಗಿದ್ದಾರೆ, ಎಲ್ಲವನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಥವಾ ಯಾರು ಯಾರ ಪರವಾಗಿದ್ದಾರೆ ಅನ್ನುವುದನ್ನ ಕೇಂದ್ರ ಹೈಕಮಾಂಡ್ ನೋಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಆರ್ ಅಶೋಕ್ ಅವರು ಹೇಳಿದ ಮಾತಿದೆಯಲ್ಲ, ಅದು ನಿಜಕ್ಕೂ ಸತ್ಯವಾಗುತ್ತೆ. ಕೇಂದ್ರ ಫಾರ್ಮುಲಾ ರೆಡಿ ಅಂದ್ರೆ ಏನದು? ಒಂದು ವಿಜೇಂದ್ರ ಅವರನ್ನ ಕೆಳಗಿಳಿಸಬೇಕು, ಅಥವಾ ವಿಜೇಂದ್ರ ಅವರನ್ನ ಮುಂದುವರಿಸಬೇಕು, ಅಥವಾ ಯತ್ನಾಳ್ ಅವರಿಗೆ ನೋಟಿಸ್ ಕೊಡಬೇಕು, ಅಥವಾ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಬೇಕು, ಅಥವಾ ಯತ್ನಾಳ್ ಅವರಿಗೆ ಯಾವುದಾದ್ರೂ ಒಂದು ಪೊಸಿಷನ್ ಕೊಡಬೇಕು, ಅರವಿಂದ್ ಲಿಂಬಾವಳಿ ಅವರನ್ನ ಮನವೊಲಿಸಬೇಕು, ಅಥವಾ ಅರವಿಂದ್ ಲಿಂಬಾವಳಿ ಅವರನ್ನ ಕೇಂದ್ರದ ಘಟಕಕ್ಕೆ ಕರ್ಕೊಂಡೋಗಿ ಅವರನ್ನ ಅಲ್ಲಿ ಉಪಯೋಗಿಸ್ಕೊಳ್ಬೇಕು. ನೋಡಿ, ಎಲ್ಲವಕ್ಕೂ ಒಂದು ಫಾರ್ಮುಲಾ ಇರುತ್ತೆ. ಒಬ್ರಿಗೆ ಒಂದು ಕೊಟ್ರೆ ಮತ್ತೊಬ್ರಿಗೆ ಏನಾಗುತ್ತೆ? ಇಲ್ಲಿ ಎಲ್ಲ ರಾಜಕೀಯ ಲೆಕ್ಕಾಚಾರದಲ್ಲಿ ಜಾತಿ ಲೆಕ್ಕಾಚಾರ ಕೂಡ ದೊಡ್ಡ ಮಹತ್ವವನ್ನು ಪಡ್ಕೊಳ್ಳುತ್ತೆ. ನೋಡಿ, ಲಿಂಗಾಯತರು ಅವರ ಬಿಜೆಪಿ ರಾಜ್ಯದ ಅಧ್ಯಕ್ಷರಾದ್ರೆ ದಲಿತ ಕೋಟದಿಂದ ವಿರೋಧ ಪಕ್ಷದ ವಿಪಕ್ಷ ನಾಯಕನಾಗಿ, ಅಂದ್ರೆ ಪರಿಷತ್ನ ವಿಪಕ್ಷ ನಾಯಕನಾಗಿ ಚಲವಾದಿ ನಾರಾಯಣ ಸ್ವಾಮಿ ಅವರನ್ನ ಆಯ್ಕೆ ಮಾಡುತ್ತೆ. ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ಒಬ್ಬ ಒಕ್ಕಲಿಗ ಕಮ್ಯುನಿಟಿಯ ಆರ್ ಅಶೋಕ್ ಅವರನ್ನ ಆಯ್ಕೆ ಮಾಡುತ್ತೆ. ನೋಡಿ, ಇಲ್ಲಿ ಒಕ್ಕಲಿಗರು ಬೇಕು, ಲಿಂಗಾಯತರು ಬೇಕು ಮತ್ತು ದಲಿತ ಸಮುದಾಯದವರು ಬೇಕು. ಹೀಗೆ ರಾಜ್ಯದ ಬಿಜೆಪಿ ಘಟಕದಲ್ಲಿ ಜಾತಿಯ ಲೆಕ್ಕಾಚಾರ ತುಂಬಾ ದೊಡ್ಡದಾಗಿರುತ್ತೆ. ಹಾಗಂತ ಅದು ಕಾಂಗ್ರೆಸ್ನಲ್ಲಿಲ್ಲ. ಕಾಂಗ್ರೆಸ್ನಲ್ಲಿ ಯಾವುದೇ ಜಾತಿ ಜಾಸ್ತಿಯಾಗಿ ತಲೆ ಕೆಡಿಸ್ಕೊಳ್ಳೋ ಜಾತಿಯ ಲೆಕ್ಕಾಚಾರಕ್ಕೆ ಅವರು ಕಾಂಗ್ರೆಸ್ನವರು ಯಾವುದೇ ಜಾತಿಯ ಲೆಕ್ಕಾಚಾರಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ. ಯಾರು ಯಾರ ಹತ್ರ ಲೀಡರ್ಶಿಪ್ ಇರುತ್ತೆ, ಯಾರ ಹತ್ರ ಕ್ವಾಲಿಟಿ ಇರುತ್ತೆ ಅವರನ್ನ, ಅಥವಾ ಯಾವುದೋ ಒಂದು ATM ಅಂತಾರಲ್ಲ, ಅವರಿಗೆ ಮಣೆಯನ್ನು ಹಾಕತ್ತೆ. ಆದ್ರೆ ಬಿಜೆಪಿಯಲ್ಲಿ ಜಾತಿ ಲೆಕ್ಕಾಚಾರ ತುಂಬಾ ದೊಡ್ಡದಾಗಿ ಮಾಡುತ್ತೆ. ಈ ಎಲ್ಲ ನಿಟ್ಟಿನಲ್ಲಿ ಆರ್ ಅಶೋಕ್ ಅವರು ಹೇಳಿದ ಮಾತಿದೆಯಲ್ಲ, ಎಲ್ಲದಕ್ಕೂ ಫಾರ್ಮುಲಾ ರೆಡಿ ಆಗಿದೆ. ಕಾಯ್ತಾ ಇರಬೇಕು. ಯಾರು ಯಾವ ಘಟ್ಟದಲ್ಲಿ ಅಥವಾ ದೊಡ್ಡ ಕೇಂದ್ರ ಹೈಕಮಾಂಡ್ ಯಾವ ನಿಟ್ಟಿನಲ್ಲಿ ಯಾವ ಕಾಲದಲ್ಲಿ ಯಾವ ನಿರ್ಣಯವನ್ನು ಕೈಗೊಳ್ಳುತ್ತಲ್ಲ, ಅವೆಲ್ಲದಕ್ಕೂ ಕೂಡ ನಾವು ತಲೆ ಬಾಗ್ಲೇಬೇಕಾಗತ್ತೆ. ಯಾರು ಇಲ್ಲಿ ಶಾಶ್ವತವಲ್ಲ, ಯಾವ ಅಧಿಕಾರವೂ ಇಲ್ಲಿ ಶಾಶ್ವತವಲ್ಲ.
ಎಲ್ಲದಕ್ಕೂ ಒಂದು ದೊಡ್ಡ ಫಾರ್ಮುಲಾ ರೆಡಿ ಆಗಿದೆ ಎನ್ನುವ ಆರ್ ಅಶೋಕ್ ಅವರ ಮಾತಿದೆಯಲ್ಲ, ಈಗ ರಾಜಕೀಯ ಘಟಕದಲ್ಲಿ, ಅದು ಬಿಜೆಪಿಯ ರಾಜ್ಯದ ಒಳಗೆ ದೊಡ್ಡ ಸಂಚಲನವನ್ನು ಉಂಟು ಮಾಡಿದೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಆರ್ ಅಶೋಕ್ ಅವರ ಮಾತಿದೆಯಲ್ಲ, ಆರ್ ಅಶೋಕ್ ಅವರ ಮಾತು ಸ್ವಲ್ಪ ಮಟ್ಟಿನ ಯತ್ನಾಳ್ ಅವರ ಪರವಾಗಿದ್ದದ್ದು ಕಂಡು ಬರುತ್ತೆ. ಯಾಕಂದ್ರೆ ಆರ್ ಅಶೋಕ್ ಅವರು ಕೂಡ ಮುಂದೊಂದು ದಿನ ಅವರು ಮುಖ್ಯಮಂತ್ರಿಯ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಆ ಮುಖ್ಯಮಂತ್ರಿಯ ಸ್ಥಾನದ ಕನಸು ಈಡೇರ್ಬೇಕಂದ್ರೆ ವಿಜೇಂದ್ರ ಅವರು ಈಗ ರಾಜ್ಯದ ಅಧ್ಯಕ್ಷರಿಂದ ಕೆಳಗಿಳಿಬೇಕು, ಅವರನ್ನ ಸ್ವಲ್ಪ ಸೈಡ್ಲೈನ್ ಮಾಡಬೇಕು. ಇಲ್ಲಾಂದ್ರೆ ತನ್ನ ರಾಜಕೀಯ ಕನಸಿಗೆ ಅಥವಾ ರಾಜಕೀಯದಲ್ಲಿ ಸಿಎಂ ಆಗುವ ಕನಸಿಗೆ ವಿಜೇಂದ್ರ ಅವರೇ ದೊಡ್ಡ ಮುಳ್ಳಾಗ್ತಾರೆ ಅಥವಾ ಮುಳುವಾಗ್ತಾರೆ ಎನ್ನುವ ಲೆಕ್ಕಾಚಾರ ಕೂಡ ಆರ್ ಅಶೋಕ್ ಅವರಿಗಿದೆ. ಹೀಗಾಗಿ ಆರ್ ಅಶೋಕ್ ಅವರು ಏನೇ ತಟಸ್ಥ ಬಣದಲ್ಲಿ ಕಂಡಿದ್ರು ಕೂಡ, ಆರ್ ಅಶೋಕ್ ಅವರು ಏನೇ ತಟಸ್ಥ ಮನೋಭಾವನೆ ಇಟ್ಕೊಂಡು ಎಲ್ಲರನ್ನ ಒಗ್ಗೂಡಿಸಬೇಕು ಎನ್ನುವ ದೃಷ್ಟಿ ಇದ್ರೂ ಕೂಡ ಅವರಿಗೆ ವಿಜೇಂದ್ರ ಅವರ ಬೆಳವಣಿಗೆ ಅಷ್ಟು ಒಳ್ಳೆಯದನ್ನು ತರೋದಿಲ್ಲ. ಏನಾದರೂ ವಿಜಯೇಂದ್ರ ಅವರು ಬೆಳೆದ್ರೆ ಅದು ಆರ್ ಅಶೋಕ್ ಅವರಿಗೆ ಮುಳುವಾಗತ್ತೆ, ಅವರ ರಾಜಕೀಯ ದೊಡ್ಡ ಕನಸಿಗೆ ಮುಳುವಾಗತ್ತೆ ಎನ್ನುವ ಮುಂದಾಲೋಚನೆ ಕೂಡ ಆರ್ ಅಶೋಕ್ ಅವರಲ್ಲಿದೆ. ಹಾಗಾಗಿ ಅವರು ಹೈಕಮಾಂಡ್ ಜೊತೆ ಏನೇ ಮಾತಾಡಿದ್ರು ಕೂಡ ಅದು ಯತ್ನಾಳ್ ಪರವಾಗಿ ಇರುತ್ತೆ. ಯಾಕಂದ್ರೆ ಅದು ರಾಜಕೀಯ ಮುನ್ನುಡಿಗೆ ಅಥವಾ ಅವರ ರಾಜಕೀಯ ಭವಿಷ್ಯಕ್ಕೆ ಒಳ್ಳೇದಾಗತ್ತೆ. ಹೀಗಾಗಿ ಆರ್ ಅಶೋಕ್ ಅವರು ಹೈಕಮಾಂಡ್ ಜೊತೆ ಕಂಟಿನ್ಯೂಸ್ ಟಚ್ ಅಲ್ಲಿ ಇದ್ದಾರೆ. ಹಾಗೆ ಟಚ್ ಅಲ್ಲಿ ಇದ್ದದ್ರಿಂದ ಅವರಿಗೆ ಒಂದು ಒಳ್ಳೆಯ ಮೆಸೇಜ್ ಕೂಡ ಸಿಕ್ಕಿದೆ. ಯಾಕಂದ್ರೆ ರಾಜ್ಯ ಘಟಕದಲ್ಲಿ ಅಥವಾ ಕೇಂದ್ರ ಘಟಕದಲ್ಲಿ ರಾಜ್ಯದ ಪರವಾಗಿ ಒಂದು ಫಾರ್ಮುಲಾ ರೆಡಿ ಇದೆ. ಆ ಫಾರ್ಮುಲಾ ಯಾವ್ದಂದ್ರೆ, ಯಾರು ಏನನ್ನ ಯಾರಿಗೆ ಯಾವ ಪೊಸಿಷನ್ ಕೊಡ್ಬೇಕಾಗತ್ತೆ, ಯಾರು ಯಾವ ಘಟಕದಲ್ಲಿ ಉಪಯೋಗಿಸಿಕೊಳ್ಬೇಕಾಗತ್ತೆ, ಎಲ್ಲವೂ ಕೂಡ ಆರ್ ಅಶೋಕ್ ಅವರಿಗೆ ತಿಳಿದಿದೆ. ಹೀಗಾಗಿ ಆರ್ ಅಶೋಕ್ ಅವರ ಮುಖದಲ್ಲಿ ಒಂದು ಆ ಖುಷಿ ಅಂತೂ ಇದ್ದೇ ಇದೆ. ಈ ಖುಷಿ ಎಲ್ಲಿ ತನಕ ಇರುತ್ತೆ? ಆರ್ ಅಶೋಕ್ ಅವರನ್ನ ವಿಪಕ್ಷದ ನಾಯಕನಿಂದ ವಿಮುಕ್ತಿಗೊಳಿಸಿ ಅವರನ್ನ ರಾಜ್ಯ ಘಟಕದ ಅಧ್ಯಕ್ಷರಾಗಿ ಮಾಡ್ತಾರ, ರಾಜ್ಯ ಬಿಜೆಪಿ ಅಧ್ಯಕ್ಷರು ಆರ್ ಅಶೋಕ್ ಅವರಾಗ್ತಾರ, ಅಥವಾ ಆರ್ ಅಶೋಕ್ ಅವರ ಜಾಗದಲ್ಲಿ ಯತ್ನಾಳ್ ಅವರು ಬಂದು ಕೂರ್ತಾರ? ಇವೆಲ್ಲವನ್ನು ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.